ನಮಸ್ಕಾರ ಎಲ್ಲರಿಗೂ, ಭಾಗ್ಯ ಕಿಚನ್ಗೆ ಸ್ವಾಗತ. ಇವತ್ತೊಂದು ಆಲೂಗಡ್ಡೆ ಪಕೋಡ ಮಾಡುವಂತ ತೊಗೊಂಡಿದ್ದೀನಿ. ಈ ದೊಡ್ಡ ದೊಡ್ಡದು ಎರಡು ಆಲೂಗಡ್ಡೆ ಇದೆ, ಅದರಲ್ಲಿ ಸ್ಲೈಸ್ ಮಾಡಿಕೊಂಡು ಪಕೋಡ ಮಾಡುವ. ಹೇಗೆ ಮಾಡೋದಂತ ನೋಡ್ಕೊಳ್ಳುವ. ಒಂದು ಎರಡು ಕಪ್ನಷ್ಟು, ಎರಡು ಕಪ್ಪಲ್ಲ ಸ್ಪೂನ್ನಷ್ಟು ಗೋ ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ನಷ್ಟು ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ನಷ್ಟು ಕಡಲೆ ಹಿಟ್ಟು ಇಷ್ಟು ಹಾಕ್ಕೊಂಡು ಕಲಿಸ್ಕೊಳ್ಳುವ. ಇದನ್ನು ಅಜ್ವಾನ್ ತೊಗೊಂಡಿದ್ದೀನಿ ಒಂದು ಟೀ ಸ್ಪೂನಷ್ಟು, ತಿಕ್ಕಿ ಹಾಕ್ಕೊಳ್ಳುವ. ತೊಗೊಂಡಿನಿ, ಅದನ್ನು ಕೂಡ ತಿಕ್ಕಿ ಹಾಕ್ಕೊಳ್ಳುವ. ಕಾಲು ಚಮಚದಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ಅಚ್ಕಾರದ ಪುಡಿ ಹಾಕ್ಕೊಳ್ತೀನಿ, ರುಚಿಗೆ ತಕ್ಕಷ್ಟು ನೋಡಿ ಹಾಕೊಳ್ಳಿ, ಖಾರ ಇಲ್ಲ. ಒಂದು ಟೀ ಸ್ಪೂನಷ್ಟು ಎಲ್ಲ ಹಾಕಿ ಹಾಕ್ಕೊಂಡು ಡ್ರೈ ಮಿಕ್ಸ್ ಮಾಡುವ. ಈಗ ಈ ಥರ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಹದಕ್ಕೆ ಕಲಸುವ. ಡ್ರೈ ಮಿಕ್ಸ್ ಮಾಡಿ ಆಯಿತು ನೋಡಿ. ನೀರು ಹಾಕ್ಕೊಳ್ಳುವ. ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಮಿಲ್ ಮಿರ್ಚಿ ಹಿಟ್ಟಿನಕಿನ್ನ ಸ್ವಲ್ಪ ತಿಳು ತೆಳುವಾಗಿ ಕಲಿಸ್ಕೋಬೇಕು, ಗಂಟು ಇಲ್ಲ ಇಲ್ಲದಾಗೆ. ಸೋಡಾ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ, ಜಾಸ್ತಿ ಹಾಕ್ಕೊಳ್ಬೇಡಿ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗ್ತದೆ. ಈಗ ಕಲಸುವ, ಎಲ್ಲ ಮಿಕ್ಸ್ ಮಾಡಿ ನೋಡಿ. ಅದ ಇರಬೇಕಿದು ಹಿಟ್ಟು, ಪಕೋಡದ ಹಿಟ್ಟು ಅಂದ್ರೆ ಚೆನ್ನಾಗಿ ಬರ್ತವೆ ಪಕೋಡ. ಪಕೋಡ ಹೇಗೆ ಮಾಡ್ತೀನಿ ಅಂತ ನೋಡಬೇಕಂದ್ರೆ ಪೂರ್ತಿ ಎಂಡ್ ತನಕ ಇಡೇ ನೋಡಿ, ಅಂದರೆ ಗೊತ್ತಾಗ್ತದೆ ಹೇಗೆ ಮಾಡೋದಂತ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ತಳ್ಳಗೆ ತೊಳೆದ್ಬಿಟ್ಟು ಕಟ್ ಮಾಡಿ ಮೇಲೆ ಸಿಪ್ಪೆ ತೆಗೆದು ತಳ್ಳಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಆಗಬೇಕು ಪಕೋಡಕ್ಕೆ. ಹಿಟ್ಟು ಕೂಡ ರೆಡಿಯಾಗಿದೆ. ಈಗ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ, ಈಗ ಹಾಕ್ಕೊಳ್ಳುವ. ಒಂದು ಬಿಟ್ಟು ನೋಡ್ತಾ ಇದ್ದೀನಿ, ಎಣ್ಣೆ ಕಾದಿದಿಲ್ಲ ಅಂತ ಚೆಕ್ ಮಾಡುವಂತ. ಕಾದಿದೆ, ಹಾಕಿದ ತಕ್ಷಣ ಈಗ ಮೇಲೆ ಬರಬೇಕು ನೋಡಿ ಈ ಥರ. ಅಂದರೆ ಎಣ್ಣೆ ಚೆನ್ನಾಗಿ ಮಧ್ಯಮ ಉರಿಟ್ಕೋಬೇಕು, ಜಾಸ್ತಿ ಫಾಸ್ಟ್ ಇಟ್ಟರೆ ಮತ್ತು ಒಂದೇ ಸಲ ಬೇಯ್ತಿದ ಮೇಲೆ ಒಳಗಿಂದ ಬೇಯೋದಿಲ್ಲ. ಹೀಗೆ ತೊಗೊಂಡು ಹಿಟ್ಟಿನಲ್ಲಿ ಈಗ ಎದ್ದಬೇಕು, ಜಾಸ್ತಿ ಹಿಟ್ಟು ಬರಬಾರ್ದು ಅದಕ್ಕೆ. ಈ ಥರ ಈ ಥರ ತೊಗೊಂಡು ಈಗ ಈಗ ಸೋರಿಸ್ಕೋಬಾರ್ದು. ಈಗ ತೊಗೊಂಡು ಹೀಗೆ ಎಣ್ಣೆಯಲ್ಲಿ ಬಿಟ್ಟರೆ ಆಯಿತು. ಸರಿಯಾಗಿ ಮಧ್ಯಮ ಉರಿಟ್ಟು ಹೊಳಸಿ ಹಾಕ್ಕೊಂಡು ಈ ಥರ ಬೇಯಿಸ್ಕೊಳ್ಬೇಕು. ಇದು ಮುಂಚೆ ಹಾಕಿದ್ದೆ, ಅದು ನೋಡಿ ಇದು ಕಪ್ಪಾಗಿದ್ದು ತೆಗಿತೀನಿ, ಅದು ಬೇಯಲಿ ನೋಡಿ. ಆಗಿದೆ, ಯಾವ ಥರ ಬಂದಿದೆ ನೋಡಿ ಕಲರ್, ಈ ಥರ ಬರಬೇಕು. ಈಗ ಹಾಕ್ಕೊಳ್ಳುವ ಮತ್ತೆ ಇದೇ ಥರ ಎಲ್ಲವನ್ನು ಬಿಡ್ತಾ ಈ ಥರ ಎಲ್ಲ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ನೋಡಿ ಯಾವ ಥರ ಬಂದಿದೆ ಪಕೋಡ. ರುಚಿ ರುಚಿಯಾದ ಆಲೂಗಡ್ಡೆ ಪಕೋಡ ರೆಡಿ ಆಯಿತು. ಕರ್ದ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಆಲೂಗಡ್ಡೆ ಪಕೋಡ ಬಿಸಿ ಬಿಸಿಯಾಗಿ ಮಾಡ್ಕೊಂಡು ಮಳೆ ಬರ್ತಾ ಇದೆ, ತಿಂತಾ ಇದ್ದರೆ ನೋಡಿ ಯಾವ ಥರ ಬಂದಿದೆ. ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಿ. ಮಾಡಿ ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ.